Hi hello friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಮಂಗಳವಾರ ಮಧ್ಯಾಹ್ನ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎಲ್ಲ ಕೆಲಸ ಆಯಿತು, ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಊಟ ಮಾಡಿಬಿಟ್ಟು ಕೂತಿದ್ವಿ. ಹಸ್ಬೆಂಡ್ ಕೂಡ ಬಂದಿದ್ದರು, ಅವರು ಕೂಡ ಊಟ ಆಯಿತು. ಇವಾಗ ಒಂದು ಮಾವಿನಕಾಯಿ ಇತ್ತು, ಇದು ವರ್ಷದ ಮೊದಲನೇ ಮಾವಿನಕಾಯಿ ನಾವು ತಿಂತಾ ಇರೋದು. ಮಾವಿನಕಾಯಿ ಕಟ್ ಮಾಡು ಅಂತ ಹೇಳ್ತಾ ಇದ್ರು ಹಸ್ಬೆಂಡು, ಅದನ್ನ ಕಟ್ ಮಾಡಿ ಕೊಡೋ ಕೊಡ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿಬಿಟ್ಟು ಈ ಥರ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ನಿಜವಾಗ್ಲೂ ಬಾಯಲ್ಲಿ ನೀರು ಬರುತ್ತೆ ಮಾವಿನಕಾಯಿ ನೋಡಿಬಿಟ್ರೆ. ಈ ವರ್ಷದ ಮೊದಲನೇ ಮಾವಿನಕಾಯಿ ನಾವು ತಿಂತಾ ಇರೋದು. ತುಂಬ ಹುಡುಕಿದೆ ನಾನು ಮಾವಿನಕಾಯಿನ, ಎಲ್ಲೂ ಕೂಡ ಸಿಕ್ಕಿರಲಿಲ್ಲ. ಊರಿಗೆ ಹೋದರೆ ಸಿಗ್ತಾಯಿತ್ತು, ಅಲ್ಲಿ ಹಸ್ಬೆಂಡ್ ಊರಲ್ಲಿ ಕೂಡ ಸಿಗಲಿಲ್ಲ. ಕೇಳಿದ್ದೆ, ಯುಗಾದಿ ಹಬ್ಬದಲ್ಲಿ ಕೇಳಿದ್ದೆ ನಾನು, ಅಲ್ಲೂ ಕೂಡ ಸಿಕ್ಕಿರಲಿಲ್ಲ. ಮೊನ್ನೆ ಏನೋ ಹಸ್ಬೆಂಡು ಫ್ರೆಂಡ್ ತೋಟಕ್ಕೆ ಹೋಗಿದ್ರಂತೆ, ಅವಾಗ ಒಂದು ಕಿತ್ಕೊಂಬಂದಿದ್ರು. ಕಟ್ ಮಾಡು ಅಂತ ಹೇಳಿದ್ರು, ಅದಕ್ಕೆ ಅವಾಗ ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಖಾರ ಹಾಕಿ ತಿನ್ ತಿನ್ನೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಗೊಂಬೆ ಮಾವಿನಕಾಯಿ ತಿನ್ನಲಿಲ್ಲ, ಒಂಚೂರು ತಿಂದ್ಬಿಟ್ಟು ಉಗಿದ್ಬಿಟ್ಲು. ಈ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ಹಾಕುವಂಥ ವ್ಲಾಗ್ಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಜೊತೆಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನನ್ನ ವ್ಲಾಗ್ ಹೇಗಿದೆ ಅಂತೇಳಿ ಪೂರ್ತಿಯಾಗಿ ನೋಡಿಬಿಟ್ಟು ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದು ಕೂಡ ಮರಿಬೇಡಿ. ಹಸ್ಬೆಂಡ್ಗೂ ನನಗೂ ಒಂದು ಸ್ವಲ್ಪ ಉಪ್ಪು ಖಾರ ಹಾಕಿಬಿಟ್ಟು ಕೊಡ್ತಾಯಿದ್ದೀನಿ. ಗೊಂಬೆಗೆ ಸಪ್ರೇಟಾಗಿ ಉಪ್ಪು ಹಾಕ್ತೇನೆ, ಖಾರ ಖಾರದ ಪುಡಿ ಹಾಕ್ತೇನೆ, ಕೊಡ್ತೀನಿ ಅವಳಿಗೆ, ನೋಡೋಣ ತಿಂತಾಳೇನೋ ಅಂತೇಳ್ಬಿಟ್ಟು. ಮಾವಿನಕಾಯಿ ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇರೋ ವ್ಯಕ್ತಿ ಯಾರು ಇಲ್ಲ ಅನಿಸುತ್ತೆ. ಯಾರ ಬಾಯಲ್ಲಾದ್ರೂ ನೀರು ಬರುತ್ತೆ. ಮಾವಿನಕಾಯಿ ಹೆಚ್ಚಿಬಿಟ್ಟು ಈ ಥರ ಉಪ್ಪು ಖಾರ ಹಾಕ್ಬಿಟ್ವಿ ಅಂತಂದರೆ ಯಾರ ಬಾಯಲ್ಲಾದ್ರೂ ನೀರು ಬರುತ್ತೆ.
ಆನ್ ಆನ್ ಕಚ್ಚು ಕಚ್ಚು ಕಚ್ಚಮ್ಮ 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 ಕಚ್ಚು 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 ಕಚ್ಚು.
ಎಲ್ಲಿ ಕಾಲಲ್ಲಿ ಕಾಲೆಲ್ಲದು?
ಬರ್ತೀನಣ್ಣ. ಯಾಕೆ ಬಂದ್ಯಾ ಅಂತ ಗೊತ್ತು ನನಗೆ.
ಬುಧವಾರ ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗ ಎದ್ಬಿಟ್ಟು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಬಿಸಿನೀರನ್ನ ಕುಡಿದ್ಬಿಟ್ಟು ಹಾಗೆ ಇವಾಗ ರಾಗಿ ಅಂಬ್ಲಿನ ಕಾಯಿಸ್ತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಹಾಲು ಕೂಡ ಕಾಯಿಸ್ತಾ ಇದ್ದೀನಿ. ಇವಾಗ ಗೊಂಬೆಗೆ ನನಗೆ ಮತ್ತು ಹಸ್ಬೆಂಡ್ಗೆ ರಾಗಿ ಅಂಬ್ಲಿನ ಕೊಡ್ತಾ ಇದ್ದೀನಿ.
ಏನು ಬೇಕಾ? Tea tea.
ಅಂಬ್ಲಿನ ಕುಡಿದ್ಬಿಟ್ಟು ಒಂದು ಒಂಬತ್ತುವರೆ ಹತ್ತು ಗಂಟೆ ಆಯಿತು. ಅಲ್ಲಿ ತನಕ ಏನು ತಿಂಡಿ ಏನು ಮಾಡಿರಲಿಲ್ಲ. ತಮ್ಮ ಇರಲಿಲ್ಲ, ಡ್ಯೂಟಿಗೆ ಹೋಗಿದ್ದ. ಅದಕ್ಕೋಸ್ಕರ ಇವತ್ತು ತಿಂಡಿ ಸ್ವಲ್ಪ ಲೇಟಾಗೆ ಮಾಡಿದ್ರಾಯಿತು ಅಂತ ಹೇಳಿಬಿಟ್ಟು ಟೈಮ್ ಪಾಸ್ ಆಗೋಯಿತು. ಹಾಗೆ ಇವಾಗ ಒಂದು ಸ್ವಲ್ಪ ಹಾಲು ಕೂಡ ಇತ್ತು, ಒಂದು ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟೀ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು ಟೀ ಕುಡ್ದೇನೆ, ಅದಕ್ಕೋಸ್ಕರ ಇವಾಗ ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ನೆಕ್ಸ್ಟು ಕೆಲಸಗಳನ್ನ ಮಾಡೋಣ ಅಂತೇಳಿ. ಇವತ್ತು ರಾಮನವಮಿ ಸ್ಪೆಷಲ್ಲು, ಮಹಾವಿಷ್ಣುವಿನ ಏಳನೇ ಅವತಾರ ರಾಮ. ರಾಮ ಹುಟ್ಟಿದ ದಿನ ಇವತ್ತು. ಅದಕ್ಕೋಸ್ಕರ ಏನಾರು ಸ್ಪೆಷಲ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸ್ವಲ್ಪ ಕೋಸಂಬರಿ, ಬೆಲ್ಲದ ಪಾನಕ, ಪಾಯಸ ಈ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಹಿಂದೂಗಳಿಗೆ ಈ ಥರ ರಾಮನವಮಿ ಅಂತಂದ್ರೆ ಸ್ಪೆಷಲ್ಲು. ಈ ರಾಮನವಮಿ ಸ್ಪೆಷಲ್ ಅಂದರೆ ಕೋಸಂಬರಿ ಮತ್ತು ಪಾನಕ. ಇದನ್ನ ಎಲ್ಲ ಕಡೆಗೂ ಹಂಚ್ತಾ ಇರ್ತಾರೆ. ಈ ಟೈಮಲ್ಲಿ ಹೊರಗೆ ಹೋದ್ವಿ ಅಂತಂದರೆ ಕೋಸಂಬರಿ ಪಾನಕ ಸ್ಪೆಷಲ್ ಇವತ್ತು. ನಾನು ಕೂಡ ಏನಾರು ಸ್ಪೆಷಲಾಗಿ ಮಾಡೋಣ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಕೋಸಂಬರಿ, ಪಾನಕ, ಪಾಯಸ ಏನಾರು ಮಾಡೋಣ ಅಂತೇಳಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ತಿಂಡಿ ಮಾಡೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಕೋಸಂಬರಿಗೆ ಹೆಸರುಬೇಳೆ ನೆನೆಸಿಟ್ಬಿಟ್ರೆ ನೆನೀತವೆ ಅಂತೇಳ್ಬಿಟ್ಟು ಇವಾಗ ಕೋಸಂಬರಿಗೆ ಹೆಸ್ರು ಕಾಳನ್ನ ನೆನೆಸಿ ಹೆಸರುಬೇಳೆನ ನೆನೆಸಿಟ್ಟಿದ್ದೀನಿ. ಹಾಗೆ ಇಲ್ಲಿ ತಿಂಡಿನ ಅವಲಕ್ಕಿ ಮಾಡ್ತಾಯಿದ್ದೀನಿ, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಏನಾರು ರೈಸ್ ಐಟಮ್ ಮಾಡೋಣ ಅಂತ ಅಂದ್ಕೊಂಡೆ, ಒಂದು ಸ್ವಲ್ಪ ಉಳೀತು ಅಂತಂದರೆ ಅದು ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಲಕ್ಕಿ ಮಾಡ್ತಾಯಿದ್ದೀನಿ. ತಮ್ಮ ಕೂಡ ಬಂದಿದ್ದ, ಅವನಿಗೆ ಸ್ವಲ್ಪ ಹಾಕ್ಕೊಟ್ಟು ಹಸ್ಬೆಂಡ್ಗೂ ನನಗೂ ಎಲ್ಲರದ್ದು ಕೂಡ ತಿಂಡಿ ಆಯಿತು. ಅವಲಕ್ಕಿ ತಿಂದುಬಿಟ್ಟು ಇವಾಗ ನೆಕ್ಸ್ಟ್ ನಾನು ಕೆಲಸಗಳನ್ನ ಅಂದರೆ ಹಬ್ಬಕ್ಕೆ ಏನಾದರೂ ಸ್ಪೆಷಲ್ಲಾಗಿ ಪ್ರಿಪೇರ್ ಮಾಡ್ಕೊತೀನಿ. ಫಸ್ಟು ಈ ಪಾತ್ರೆಗಳು ಹಾಗೆ ತಿಂಡಿ ತಿನ್ನೋ ಪ್ಲೇಟ್ಸ್ ಎಲ್ಲ ಹಾಗೆ ಇತ್ತು ಅಂದರೆ ಒಂಥರ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ತಿಂಡಿ ಹಾಕಿಬಿಟ್ಟು ಪಾತ್ರೆಗಳು ತಟ್ಟೆಗಳು ಎಲ್ಲನೂ ಕೂಡ ತೊಳೆದು ನೀಟ್ ಮಾಡ್ಕೊತೀನಿ. ಆಮೇಲೆ ನಾನು ಪ್ರಿಪೇರ್ ಮಾಡ್ಕೊತೀನಿ ಅಡುಗೆಗೆ. ಫಸ್ಟ್ ಇಲ್ಲಿ ತಿಂಡಿ ಹಾಕ್ಕೊಡ್ತಾ ಇದ್ದೀನಿ.
ತಿಂಡಿನೇ ತಿಂದಿದ್ದಾಯಿತು, ಸಿಂಕ್ ಕೂಡ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಫಸ್ಟು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಾಂಬಾರು ರೆಡಿ ಮಾಡ್ಕೊತಾ ಇದ್ದೀನಿ. ಮೂಲಂಗಿ ಇತ್ತು ಒಂದೆರಡು, ಮೂಲಂಗಿ ಬೇಳೆ ಹಾಕಿಬಿಟ್ಟು ಒಂದು ಸ್ವಲ್ಪ ಮಸಾಲೆಲ್ಲ ರುಬ್ಬಿ ಹಾಕಿಬಿಟ್ಟು ಒಂದೆರಡು ವಿಷಲ್ನ ತೆಗೆಸ್ಕೊತೀನಿ. ಅಂದರೆ ಇದು ಮುದ್ದೆಗೂ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕನ್ಸಿಸ್ಟೆನ್ಸಿ ಗಟ್ಟಿಯಾಗಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮಸಾಲೆಲ್ಲ ರುಬ್ಬಿಟ್ಬಿಟ್ಟು ಮೂಲಂಗಿ ಮತ್ತು ಬೇಳೆನ ಒಂದು ಎರಡು ವಿಷಲ್ನ ಹಾಕ್ಸ್ಕೊತೀನಿ. ಹಾಕ್ಸ್ಕೊಂಡು ನಂತರ ನಾನು ಇದಕ್ಕೆ ಒಗ್ಗರಣೆನ ಕೊಡ್ತೀನಿ. ಹಾಗೆ ಅದು ಬೇಯ್ತಾ ಇತ್ತು ಸಾಂಬಾರಿಗೆ. ನಂತರ ನಾನಿಲ್ಲಿ ಪಾಯಸಕ್ಕೆ ಶಾವಿಗೆನ ಫ್ರೈ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಶಾವಿಗೆನ ಹಾಕೋತಾ ಇದ್ದೀನಿ. ಶಾವಿಗೆ ಚೆನ್ನಾಗಿ ಫ್ರೈ ಆಗಬೇಕು. ಗೋಲ್ಡನ್ ಬ್ರೌನ್ ಬಂತು ಅಂತಂದರೆ ನೀಟಾಗಿ ಫ್ರೈ ಆಗಿದೆ ಅಂತೇಳಿ ಪಾಯಸ ಕೂಡ ಚೆನ್ನಾಗಾಗುತ್ತೆ. ಮುದ್ದೆ ಮುದ್ದೆ ಥರ ಆಗಲ್ಲ ಪಾಯಸ ಮಾಡಿದಾಗ. ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡ್ವಿ ಅಂತಂದರೆ ಪಾಯಸ ಕೂಡ ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತೇಳಿ ಚೆನ್ನಾಗಿ ಬ್ರೌನ್ ಕಲರ್ ಬರೋ ತನಕನೂ ಕೂಡ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಫ್ರೈ ಮಾಡ್ಕೊಂಡ್ವಿ ಅಂತಂದರೆ ಚೆನ್ನಾಗಿ ಬರುತ್ತೆ. ಫುಲ್ ಹೈ ಫ್ಲೇಮ್ ಇಟ್ಕೊಂಡ್ವಿ ಅಂತಂದಾಗ ರೋಸ್ಟ್ ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇಷ್ಟು ರೋಸ್ಟ್ ಆದರೆ ಸಾಕಾಗುತ್ತೆ ನೋಡಿ. ಗೋಲ್ಡನ್ ಬ್ರೌನ್ ಕಲರ್ ಆಯ್ತು. ಇವಾಗ ಇಷ್ಟು ರೋಸ್ಟ್ ಆದರೆ ಸಾಕು. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು. ಫಸ್ಟು ನಾನು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿಬಿಟ್ಟು ಬಾಣಲಿ ಬಿಸಿ ಆದಮೇಲೆ ಒಂದು ಸ್ವಲ್ಪ ಹಾಲು ಹಾಕೋತಾ ಇದ್ದೀನಿ. ಎರಡು ಗ್ಲಾಸಷ್ಟು ಹಾಲನ್ನು ಹಾಕೋತಾ ಇದ್ದೀನಿ. ಎರಡು ಗ್ಲಾಸ್ ಹಾಲಿಗೆ ಒಂದೂವರೆ ಇಲ್ಲ ಎರಡು ಗ್ಲಾಸಷ್ಟು ನೀರನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀರನ್ನು ಹಾಕಿ ಹಾಕಿ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಅಂದರೆ ಅರ್ಧ ಬೌಲಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಸಕ್ಕರೆ ಪ್ರಮಾಣನ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ನಮ್ಮನೇಲಿ ಸ್ವಲ್ಪ ಸ್ವೀಟ್ ಕಡಿಮೆ ತಿನ್ನೋದು, ಅದಕ್ಕೋಸ್ಕರ ಸಕ್ಕರೆ ಪ್ರಮಾಣ ಕಡಿಮೆ ಮಾಡಿ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ನೋಡಿ ಇಷ್ಟು ಕುದೀತಾ ಇದೆ ಇವಾಗ. ಕುದೀತು ಅಂತಂದರೆ ಇವಾಗ ಫ್ರೈ ಮಾಡ್ಕೊಂಡಿದ್ವಲ್ಲ ಶಾವಿಗೆನ, ಅದನ್ನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಶಾವಿಗೆನ ಹಾಕಿದ ಕೂಡಲೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಅಂಟ್ಕೊಳ್ಳುತ್ತೆ. ಫಸ್ಟ್ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಶಾವಿಗೆ ಹಾಕಿದ ಮೇಲೆ ಒಂದು ಕುದಿ ಬೇಯಬೇಕಿದ್ದು. ಬೆಂದಾದಮೇಲೆ ಇಲ್ಲಿ ಎರಡು ಸ್ಪೂನಷ್ಟು ಬಾದಾಮ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಬಾದಾಮ್ ಪೌಡ್ರ್ ಹಾಕಿದ್ವಿ ಅಂತಂದಾಗ ಅದು ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಬಾದಾಮ್ ಪೌಡ್ರು ಒಂದೆರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ಮಿಲ್ಕ್ ಮೇಡ್ ಬರುತ್ತಲ್ಲ, ಅದನ್ನು ಕೂಡ ಒಂದೂವರೆ ಸ್ಪೂನಷ್ಟು ಮಿಲ್ಕ್ ಮೇಡ್ ಕೂಡ ಹಾಕ್ತಾಯಿದ್ದೀನಿ. ಅಂದರೆ ಗಟ್ಟಿ ಪ್ರಮಾಣ ಚೆನ್ನಾಗಿ ಬರುತ್ತೆ, ಹಾಗೆ ಸ್ವೀಟ್ನೆಸ್ಸು ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಅಂತೇಳ್ಬಿಟ್ಟು. ಬಾದಾಮ್ ಪೌಡ್ರ್ ಹಾಕಿದ ತಕ್ಷಣ ಕಲರ್ ಕೂಡ ಚೇಂಜ್ ಆಗುತ್ತೆ. ಇಲ್ಲಿ ಸಾಫ್ರಾನ್ ಕೂಡ ಹಾಕೋಬೋದು ಕಲರ್ ಬೇಕು ಅಂತಂದರೆ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಮಿಲ್ಕ್ ಮೇಡ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ.
ನಂತರ ಇದನ್ನ ಒಂದು ಸ್ವಲ್ಪ ಕುದಿಲಿಕ್ಕೆ ಬಿಟ್ಬಿಟ್ಟು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ತಾಯಿದ್ದೀನಿ. ನೀಟಾಗಿ ಬೆಂದ್ಬಿಡುತ್ತೆ ಪಾಯಸ. ನೋಡಿ, ಇವಾಗ ಕೂಲ್ ಆಗೋಕ್ಕೆ ಬಿಡ್ತೀನಿ ಪಾಯಸನ. ಇವಾಗ ಪಾಯಸ ಕೂಡ ರೆಡಿ ಆಯಿತು. ನೆಕ್ಸ್ಟ್ ನಾನು ಸಾಂಬಾರು ಇವಾಗ ಬೆಂದಿದೆ, ಅದಕ್ಕೆ ಸ್ವಲ್ಪ ಒಗ್ಗರಣೆನ ಹಾಕೋತೀನಿ. ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಒಗ್ಗರಣೆ ಹಾಕಿಬಿಟ್ಟು ಇದು ಒಂದು ಕುದಿ ಕುದಿಬೇಕು.
ನೀನು ಅನ್ನ ಮಾಡು, ಹಾಕ್ಕೊಡಲ್ಲ. ಅನ್ನ ಊಟ ಮಾಡು, ಹಾಕ್ಕೊಡ್ತೀನಿ. ಇವತ್ತು ಅನ್ನ ಊಟ ಮಾಡ್ತೀಯಾ? ಊಟ ಮಾಡ್ತೀಯಾ? ಅನ್ನ ಊಟ ಮಾಡ್ತೀಯಾ?
ನಂತರ ನಾನಿಲ್ಲಿ ಹಪ್ಪಳ ಕರಿಯೋದಕ್ಕೆ ಇಟ್ಕೊತಾ ಇದ್ದೀನಿ.
ಹಾಂ, ಫೋನ್ ಕೊಡ್ತೀನಿ, ಅನ್ನ ಊಟ ಮಾಡ್ತೀಯಾ?
ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಹಪ್ಪಳನ ಕರೀತಾ ಇದ್ದೀನಿ.
ಹೇಳು, ಊಟ ಮಾಡ್ತೀಯಾ ಅನ್ನ? ಹಾಂ,
ಈ ಥರ ಏನಾದ್ರು ಹಬ್ಬಕ್ಕೆ ಸ್ಪೆಷಲ್ ಅಂತ ಅಂದಾಗ ಹಪ್ಪಳ ಇಲ್ಲ ಬೋಂಡ ಈ ಥರ ಇತ್ತು ಅಂದರೆ ಸೈಡ್ಸು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಪ್ಪಳನ ಕರಿತಾ ಇದ್ದೀನಿ.
ಕೊಡ್ತೀನಿ, ಅನ್ನ ಊಟ ಮಾಡ್ತೀಯಾ? ಊಟ ಮಾಡ್ತೀಯಾ? ಕೊಡ್ತೀನಿ, ಫೋನ್ ಕೊಡ್ತೀನಿ.
ನಂತರ ನಾನು ಕೋಸಂಬರಿ ಕೂಡ ರೆಡಿ ಮಾಡ್ಕೊತೀನಿ. ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ, ಮೆಣಸಿನ್ಕಾಯಿ ಏನೇನು ಕಟ್ ಮಾಡ್ಕೋಬೇಕಲ್ಲ ಎಲ್ಲದನ್ನೂ ಕೂಡ ಈ ಥರ ಕಟ್ ಮಾಡಿ ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಹೆಸರುಬೇಳೆ ಕೂಡ ನೀಟಾಗಿ ನೆಂದಿತ್ತು. ಇಲ್ಲಿ ಒಂದು ಬೌಲ್ ತೊಗೊಂಡಿನಿ ದೊಡ್ಡದು, ಅದರಲ್ಲಿ ಮಿಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಹೆಸರುಬೇಳೆ ಹಾಕೋತಾ ಇದ್ದೀನಿ. ಹಾಗೆ ತುರಿದಿಟ್ಟಿರುವಂಥ ಕ್ಯಾರೆಟು, ಹಾಗೆ ಸೌತೆಕಾಯಿ, ಮೆಣಸಿನ್ಕಾಯಿ ಬೇಕು ಅಂತಂದರೆ ಇದಕ್ಕೆ ದಾಳಿಂಬೆ ಬೀಜ ಬರುತ್ತಲ್ಲ ಅದನ್ನು ಕೂಡ ಹಾಕ್ಕೋಬೋದು. ಈರುಳ್ಳಿ ಕೂಡ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ರುಚಿಗೆ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಂಡು ಹಾಗೆ ಲೆಮನ್ ಕೂಡ ಹಾಕೋತಾ ಇದ್ದೀನಿ. ಹಾಫ್ ಲೆಮನ್ ಪೂರ್ತಿಯಾಗಿ ಹಿಂಡ್ಕೋತಾ ಇದ್ದೀನಿ.
ನೀನು ಊಟ ಮಾಡ್ತೀಯಾ?
ನಂತರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ.
ಕೊಡ್ತೀನಿ, ಅನ್ನ ಊಟ ಮಾಡ್ತೀಯಾ?
ಕೋಸಂಬರಿ ಮಾಡಿ ಆದಮೇಲೆ ನಾನು ಬೆಲ್ಲದ ಪಾನಕ ಕೂಡ ಮಾಡಿದ್ದೀನಿ. ಅದು ವಿಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ. ಬೆಲ್ಲದ ಪಾನಕಕ್ಕೆ ನಾನು ಒಂದು ಸ್ವಲ್ಪ ಬೆಲ್ಲ ಹಾಕಿ ನೀರನ್ನು ಹಾಕಿ ನೆನೆಸಿಟ್ಟಿದ್ದೆ. ನೆನೆಸಿಟ್ಟು ನೆಂದಾದಮೇಲೆ ಒಂದು ಸ್ವಲ್ಪ ನೀರನ್ನು ಸೋಸಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಗೆ ಕಾಳು ಮೆಣಸಿನ ಪೌಡ್ರ್ ಇರುತ್ತಲ್ಲ ಅದನ್ನು ಕೂಡ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ದೀನಿ ಬೆಲ್ಲದ ಪಾನಕ ಕೂಡ. ಹಾಗೆ ಒಂದು ಸ್ವಲ್ಪ ಮಜ್ಜಿಗೆ ಕೂಡ ರೆಡಿ ಮಾಡಿದ್ದೀನಿ. ಕೋಸಂಬರಿ ರೆಡಿ ಆಯಿತು ಅಂತಂದರೆ ಎಲ್ಲ ಕೆಲಸಗಳು ಮುಗ್ದಂಗೆ. ಇವಾಗ ನೆಕ್ಸ್ಟು ನಾನು ಪೂಜೆ ಮಾಡಿಬಿಟ್ಟು ಇವಾಗ ಎಡೆ ಮಾಡ್ಕೊತೀನಿ. ಕೋಸಂಬರಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿತ್ತು, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಎತ್ತಿಟ್ಕೋತೀನಿ.
ಗೊಂಬೆಗೆ ಸ್ನಾನ ಮಾಡಿಸಿ ಬಿಟ್ಟಿದ್ದೆ, ಅವಳು ಮಲಗಿರಲಿಲ್ಲ. ಇವಾಗ ಒಂದು ಸ್ವಲ್ಪ ಹಾಲು ಕೊಟ್ಬಿಟ್ಟು ಅವಳನ್ನ ಮಲಗಿಸಿ ನಾನು ನೆಕ್ಸ್ಟ್ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನೈವೇದ್ಯ ಕೂಡ ರೆಡಿ ಮಾಡ್ಕೊತೀನಿ. ನನ್ನ ವ್ಲಾಗ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಾನು ನೆಕ್ಸ್ಟ್ ಹಾಕುವಂಥ ವ್ಲಾಗ್ಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಜೊತೆಗೆ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನನ್ನ ವ್ಲಾಗ್ ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡೋದು ಕೂಡ ಮರಿಬೇಡಿ. ನೈವೇದ್ಯಕ್ಕೆಲ್ಲ ರೆಡಿ ಆಯಿತು. ಇವಾಗ ಬೆಲ್ಲದ ಪಾನಕ, ಕೋಸಂಬರಿ, ಪಾಯಸ, ಅನ್ನ, ಹಾಗೆ ಮಜ್ಜಿಗೆ, ಹಪ್ಪಳ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊತೀನಿ. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. ನನ್ನ ವ್ಲಾಗ್ಸ್ ನೋಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ keep watching, stay tune, bye bye.